ಶ್ರೀ ಗುರುಗಳ ಅವತಾರಗಳು. ಹಲವು ಯುಗಗಳ ಹಿಂದೆ ಸತ್ಯಲೋಕದಲ್ಲಿ ಶಂಕುಕರ್ಣನೆಂಬ ಸೇವಕನಿದ್ದನು. ಇವನು ಸತ್ಯಲೋಕದ ಒಡೆಯನಾದ ಬ್ರಹ್ಮದೇವರ ಶ್ರೀಹರಿ ಪೂಜೆಗೆ ತುಳಸಿ ಹೂಗಳನ್ನು ತಂದುಕೊಡುವ ಕೈಂಕರ್ಯದಲ್ಲಿ ನಿರತನಾಗಿರುತ್ತಿದ್ದನು. ಒಂದು ದಿನ ರಾಮರೂಪದ ಶ್ರೀಹರಿ ಪೂಜೆಗೆ ಶಂಕುಕರ್ಣನು ತುಳಸಿ ಹೂಗಳನ್ನು ತರಲು ತಡಮಾಡಿದನು. ಅವನು ಹೂಗಳನ್ನು ತರುವುದು ಬಿಟ್ಟು ಶ್ರೀರಾಮನ ಸುಂದರ ರೂಪವನ್ನು ನೋಡುತ್ತಾ ಇದ್ದುಬಿಟ್ಟನು. ಬ್ರಹ್ಮದೇವರು ಹೊತ್ತಿಗೆ ಸರಿಯಾಗಿ ಶಂಕುಕರ್ಣನು ಹೂಗಳನ್ನು ತರಲಿಲ್ಲವೆಂದು ಇದರಿಂದ ಪೂಜೆಗೆ ಅಡ್ಡಿಯಾಯಿತೆಂದು ಸಿಟ್ಟಾದರು. ಎಲ್ಲವೂ ಶ್ರೀಹರಿಯ ಮಾಯೆ. ಬ್ರಹ್ಮದೇವರು ಶಂಕುಕರ್ಣನಿಗೆ ರಾಕ್ಷಸನಾಗಿ ಭೂಲೋಕದಲ್ಲಿ ಜನಿಸು ಎಂದು ಶಾಪವಿತ್ತರು. ಬ್ರಹ್ಮದೇವರಿತ್ತ ಶಾಪ ಕೇಳಿ ಶಂಕುಕರ್ಣ ಹೆದರಿ ಕಂಗಾಲಾಗಿ ಓಡಿ ಬಂದು ಬ್ರಹ್ಮದೇವರಿಗೆ ಅಡ್ಡ ಬಿದ್ದು ತಾನು ತಪ್ಪು ಮಾಡಿರುವೆನೆಂದು ಕ್ಷಮಿಸಬೇಕೆಂದು ಅಂಗಲಾಚಿದನು. ಶಂಕುಕರ್ಣನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಸುಪ್ರಸನ್ನರಾದ ಬ್ರಹ್ಮದೇವರು, ಶಂಕುಕರ್ಣ, ನೀನು ರಾಕ್ಷಸನಾಗಿ ಜನಿಸುವೆಯಷ್ಟೇ, ಆದರೆ ಸ್ವಭಾವದಲ್ಲಿ ದೈವಿಕವಾಗಿ ಶ್ರೀಹರಿಯ ಭಕ್ತನಾಗಿ ಮೆರೆಯುವೆ. ಯಾವ ಶ್ರೀರಾಮನ ಪೂಜೆಗೆ ಹೂಗಳನ್ನು ತರದೆ ವಿಘ್ನ ಮಾಡಿದೆಯೆಂದು ಶಾಪಕ್ಕೊಳಗಾದೆಯೋ ಅದೇ ಶ್ರೀರಾಮನಿಂದ ಪೂಜಿಸಲ್ಪಟ್ಟ ಶ್ರೀಮೂಲ ರಾಮನನ್ನು ಸೇವಿಸುತ್ತಾ ಲೋಕ ಕಲ್ಯಾಣಕಾರಕನಾಗಿ ಶ್ರೀಹರಿ ಪಾದವನ್ನು ಸೇರುವೆ ಎಂದು ವರ ನೀಡಿದರು. ಶಂಕುಕರ್ಣನು ಭಗವಾನ್ ಶ್ರೀಹರಿಯ ಸರ್ವೋತ್ತಮ ತತ್ವವನ್ನು ಪ್ರಚಾರಪಡಿಸುವ ಘನೋದ್ದೇಶದಿಂದ ಭೂಲೋಕದಲ್ಲಿ ಬ್ರಹ್ಮದೇವರ ಅಣತಿಯಂತೆ ಅವತರಿಸಲು ಸಿದ್ಧನಾದನು. ಮುಂದೆ ಶಂಕುಕರ್ಣನೇ ರಾಕ್ಷಸರಾಜ ಹಿರಣ್ಯಕಶಿಪುವಿಗೆ ಪ್ರಹ್ಲಾದನೆಂಬ ಮಗನಾಗಿ ಹುಟ್ಟಿ ಭಾಗವತೋತ್ತಮನಾಗಿ ಮೆರೆದನು. ಶಾಪಗ್ರಸ್ತನಾಗಿ ಭೂಲೋಕದಲ್ಲಿ ಜನಿಸಿದ ಹಿರಣ್ಯಕಶಿಪು ತನ್ನ ಪೂರ್ವಜನ್ಮದಲ್ಲಿ ವಿಷ್ಣುವಿನ ಸೇವೆ ಮಾಡಿಕೊಂಡಿದ್ದ ಪರಮಭಕ್ತ. ಈತನ ತಮ್ಮ ಹಿರಣ್ಯಾಕ್ಷ. ಇವರಿಬ್ಬರೂ ಜಯವಿಜಯರೆಂಬ ವೈಕುಂಠ ಲೋಕದ ದ್ವಾರಪಾಲಕರಾಗಿದ್ದವರು. ಒಮ್ಮೆ ಸನಕಾದಿ ಮುನಿಗಳು ಮಹಾವಿಷ್ಣುವಿನ ದರ್ಶನಾರ್ಥವಾಗಿ ಬಂದಾಗ ಅವರನ್ನು ಒಳಗೆ ಬಿಡದೆ ಜಂಬದಿಂದ ಬೀಗುತ್ತಾ ಬಾಗಿಲಲ್ಲೇ ತಡೆದರು. ಬಂದವರು ಸಾಮಾನ್ಯರಲ್ಲ. ಕೂಡಲೇ ಜಯವಿಜಯರಿಗೆ ಭೂಲೋಕದಲ್ಲಿ ಜನಿಸಿರೆಂದು ಶಾಪವಿತ್ತರು. ಅದರ ಪರಿಣಾಮವಾಗಿ ಇಬ್ಬರು ಭೂಮಂಡಲದಲ್ಲಿ ಕಶ್ಯಪನಿಗೆ ಮಕ್ಕಳಾಗಿ ದಿತಿದೇವಿಯ ಗರ್ಭದಿಂದ ಜನಿಸಿದರು. ಹಿರಣ್ಯಾಕ್ಷ ಭೂಮಿಯನ್ನು ಕದ್ದು ಸಮುದ್ರದಲ್ಲಿ ಅಡಗಿಸಿಟ್ಟೆನೆಂಬ ಕಾರಣದಿಂದ ಮಹಾವಿಷ್ಣುವು ವರಾಹ ಅವತಾರ ತಾಳಿ ಆ ರಾಕ್ಷಸನನ್ನು ಸಂಹರಿಸಿ ಭೂದೇವಿಯನ್ನು ಸಮುದ್ರದಿಂದ ಪಾರು ಮಾಡಿದರು. ತಮ್ಮನನ್ನು ಕೊಂದನೆಂದು ಹಿರಣ್ಯಕಶಿಪುವು ಹರಿಯಲ್ಲಿ ದ್ವೇಷ ತಾಳಿದನು.
ಹರಿಭಕ್ತರನ್ನು ಒಂದೇ ಸಮನೆ ಹಿಂಸಿಸತೊಡಗಿದನು. ಋಷಿಮುನಿಗಳ ಯಾಗಯಜ್ಞಗಳಿಗೆ ಭಂಗ ಉಂಟು ಮಾಡಿ ಹಾಗೆ ಯಜ್ಞಗಳನ್ನು ಕೈಕೊಂಡಾಗ ಹವಿಸ್ಸನ್ನು ತನಗೆ ಅರ್ಪಿಸಬೇಕೆಂದು ಅವರನ್ನು ಗೋಳುಯ್ದುಕೊಳ್ಳತೊಡಗಿದನು. ಬ್ರಹ್ಮದೇವನನ್ನು ಕುರಿತು ತಪಸ್ಸು ಮಾಡಿ ಮೂರು ಲೋಕವನ್ನು ಜಯಿಸುವ ಸಾಮರ್ಥ್ಯ ಗಳಿಸಿದನಲ್ಲದೆ ತನಗೆ ಸಾವು ಬರುವುದಾದರೆ ಇತ್ತ ನರನೂ ಅಲ್ಲ, ಅತ್ತ ಮೃಗವೂ ಅಲ್ಲದ ಶರೀರದಿಂದ ಹಗಲು ರಾತ್ರಿಗಳ ಹೊರತುಪಡಿಸಿ ಯಾವುದೇ ಆಯುಧ ಬಳಸದೆ ಸಾವು ಬರಲೆಂದು ವರವನ್ನು ಬೇಡಿ ಪಡೆದನು. ಬ್ರಹ್ಮದೇವನ ವರ ಪಡೆದು ಬಂದ ಮೇಲಂತೂ ಅವರ ಅಟ್ಟಹಾಸಕ್ಕೆ ಮೆರೆಯೇ ಇಲ್ಲದಾಯಿತು. ದೇವಾದಿ ದೇವತೆಗಳನ್ನು ಮೂಲೆಗುಂಪು ಮಾಡಿ ತಾನೇ ಸುರಲೋಕದ ಅಧಿಪತಿ ಎಂದು ಮೆರೆಯತೊಡಗಿದನು. ಇಂಥ ಘೋರ ಸ್ವರೂಪದ ರಾಕ್ಷಸನಿಗೆ ಕಯಾದು ಎಂಬುವಳಲ್ಲಿ ಗಂಡು ಮಗು ಜನಿಸಿತು. ಆ ಮಗುವು ತಾಯಿಯ ಉದರದಲ್ಲಿರುವಾಗಲೇ ಭಗವನ್ನಿಯಾಮಕವೋ ಎಂಬಂತೆ ಮಹರ್ಷಿ ನಾರದರಿಂದ ಹರಿನಾಮದ ಉಪದೇಶ ಪಡೆಯಿತು. ತಂದೆ ಹರಿದ್ವೇಷಿ, ಮಗ ಹರಿಭಕ್ತ. ಪ್ರಹ್ಲಾದ ಹುಟ್ಟಿದನೆಂದು ಹಿರಣ್ಯಕಶಿಪುವು ಅತೀವ ಸಂತೋಷಪಟ್ಟನಾದರೂ ಮಗು ಬೆಳೆದಂತೆ ಆ ಸಂತೋಷ ಬಹುಕಾಲ ಉಳಿಯಲಿಲ್ಲ.
ಪ್ರಹ್ಲಾದ ವಿದ್ಯಾಭ್ಯಾಸ ಮಾಡುವಾಗಲೇ ಹರಿಭಜನೆಯಲ್ಲಿ ನಿರತನಾಗಿಬಿಡುತ್ತಿದ್ದುದು ಹಿರಣ್ಯಕಶಿಪುವಿಗೆ ನುಂಗಲಾರದ ತುತ್ತಾಯಿತು.
ಶ್ರೀಹರಿಯೇ ಮೂರು ಲೋಕಗಳಿಗೂ ಒಡೆಯ. ಅವನ ಚರಣ ಅರವಿಂದಗಳಲ್ಲಿ ಎಲ್ಲವನ್ನೂ ಸಮರ್ಪಿಸಬೇಕು, ಆಗಲೇ ಜನ್ಮ ಸಾರ್ಥಕ ಎಂದು ತನಗೆ ಬುದ್ಧಿ ಹೇಳಿದಾಗ ಹಿರಣ್ಯಕಶಿಪುವಿಗೆ ಎಲ್ಲಿಲ್ಲದ ಸಿಟ್ಟು ಬಂದಿತು. ತಾನು ದ್ವೇಷಿಸುವ ಹರಿಯಲ್ಲಿ ಮಗ ಭಕ್ತಿ ಇರಿಸಿದ್ದಾನೆ, ಅಪಚಾರ ಎಂದು ಅವನನ್ನು ನಾನಾ ವಿಧದಲ್ಲಿ ಕೊಂದು ಹಾಕಲು ನೋಡಿದನು. ದೈತ್ಯ ಕುಲಕಂಟಕನಾಗುವ ಪ್ರಹ್ಲಾದನು ಇರಬಾರದೆಂದು ಕಡೆಗೆ ವಿಷವನ್ನುಣಿಸಹೋದನು. ಎಲ್ಲ ಸಂದರ್ಭಗಳಲ್ಲಿಯೂ ಪ್ರಹ್ಲಾದ ಕುಮಾರ ಬದುಕಿ ಬರುತ್ತಿದ್ದುದನ್ನು ಕಂಡು ಹಿರಣ್ಯಕಶಿಪುವಿಗೆ ಕೋಪ ನೆತ್ತಿಗೇರಿ ಸ್ಮೃತಿ ತಪ್ಪಿಸುವಂತಾಗುತ್ತಿತ್ತು.
ಒಂದು ದಿನ ಹಿರಣ್ಯಕಶಿಪುವು ಪ್ರಹ್ಲಾದನನ್ನು ಬರದಿಂದ ಎಳೆದುಕೊಂಡು ಅರಮನೆಯನ್ನು ಸೇರಿ, ಅಯ್ಯೋ ದೈತ್ಯ ಕುಲಕಂಟಕನೇ, ಮಾಯದಿಂದ ನಿನ್ನ ಚಿಕ್ಕಪ್ಪನನ್ನು ಕೊಂದ ಆ ಹರಿಯಲ್ಲಿ ನಿನಗೆ ಏಕೆ ಪ್ರೀತಿ? ಹರಿಹರಿ ಎಂದು ಮೂರು ಹೊತ್ತು ಜಪಿಸುತ್ತಿರುವೆಯಲ್ಲ, ಆ ನಿನ್ನ ಹರಿ ಎಲ್ಲಿರುವನು ತೋರಿಸು. ಮೊದಲು ಅವನನ್ನು ಕೊಂದು ಆ ಬಳಿಕ ನಿನ್ನನ್ನು ನನ್ನ ಕತ್ತಿಯಿಂದ ಕತ್ತರಿಸಿ ಹಾಕಿ ಮೊದಲು ಅವನನ್ನು ಕೊಂದು ಆ ಬಳಿಕ ನಿನ್ನನ್ನು ನನ್ನ ಕತ್ತಿಯಿಂದ ಕತ್ತರಿಸಿ ಹಾಕಿಕೊಳ್ಳುವೆನು ಎಂದು ಗದರಿಕೊಂಡನು. ತಂದೆಯ ವರ್ತನೆಯಿಂದ ಪ್ರಹ್ಲಾದ ವಿಚಲಿತನಾಗಲಿಲ್ಲ. ಸಾತ್ವಿಕ ಸ್ವಭಾವದ ಪ್ರಹ್ಲಾದ, ತಂದೆಯೇ, ಈಗಲೇ ಹೇಳುತ್ತೇನೆ. ಈ ಜಗತ್ತಿನ ಅಷ್ಟೇ ಏಕೆ, ಅಖಿಲ ಬ್ರಹ್ಮಾಂಡಕ್ಕೂ ಶ್ರೀಹರಿಯೇ ಒಡೆಯನು. ನಾನು ನೀನು ಎಲ್ಲರೂ ನಿಮಿತ್ತ ಮಾತ್ರರು. ಶ್ರೀಹರಿಯೇ ಸರ್ವೋತ್ತಮನು. ಅವನು ಎಲ್ಲೆಲ್ಲಿಯೂ ವ್ಯಾಪಿಸಿರುವನು. ಇನ್ನಾದರೂ ಶ್ರೀಹರಿಗೆ ಶರಣಾಗಿ ನಿನ್ನ ಜನ್ಮವನ್ನು ಪಾವನ ಮಾಡಿಕೋ ಎಂದನು. ಸಿಟ್ಟಿನಿಂದ ಉಚ್ಛ್ರಾಯ ಸ್ಥಿತಿ ತಲುಪಿದ ಹಿರಣ್ಯಕಶಿಪು, ಎಲವೋ ಮೂರ್ಖ, ನಿಲ್ಲಿಸು ನಿನ್ನ ತಲೆಹರಟೆ. ಶ್ರೀಹರಿಯು ಎಲ್ಲೆಲ್ಲಿಯೂ ಇರುವನು ಎಂದು ಕೊಚ್ಚಿಕೊಳ್ಳುತ್ತಿರುವೆಯಲ್ಲ, ಇದೋ ಈ ಅರಮನೆಯ ಕಂಬದಲ್ಲಿ ಇರುವನೋ ಎಂದು ಕೇಳುತ್ತಾ ತನ್ನ ಮುಷ್ಟಿಯಿಂದ ಅರಮನೆಯ ಕಂಬವೊಂದನ್ನು ಬಲವಾಗಿ ಗುದ್ದಿದನು. ಭಕ್ತರ ಕೋರಿಕೆಯನ್ನು ಎಂದೂ ಈಡೇರಿಸುವ ಪರಮಾತ್ಮನು ಹಿರಣ್ಯಕಶಿಪುವು ಗುದ್ದಿದ ಮಾತ್ರಕ್ಕೆ ಬಿರುಕು ಬಿಟ್ಟ ಕಂಬದಿಂದಲೇ ನರಸಿಂಹನ ರೂಪದಲ್ಲಿ ಪ್ರತ್ಯಕ್ಷನಾದನು. ಆತನದು ಉಗ್ರ ಸ್ವರೂಪವಾಗಿತ್ತು. ಹಿರಣ್ಯಕಶಿಪುವು ಹರಿಯ ಆ ಸ್ವರೂಪವನ್ನು ಕಂಡು ರೋಷಾವೇಶದಿಂದ ಅವನೊಡನೆ ಹೋರಾಡಿದನು. ಬ್ರಹ್ಮನ ವರ ಫಲಿಸಿತು. ಇತ್ತ ನರನೂ ಅಲ್ಲದ ಅತ್ತ ಮೃಗನೂ ಅಲ್ಲದ ನರಸಿಂಹನಾಗಿ ಬಂದ ಹರಿಯು ಹಗಲು ರಾತ್ರಿ ಅಲ್ಲದ ಸಂಧ್ಯಾ ಸಮಯ, ಹಗಲು ರಾತ್ರಿ ಅಲ್ಲದ ಸಂಧ್ಯಾ ಸಮಯ ಹಿರಣ್ಯಕಶಿಪುವನ್ನು ಎತ್ತಿಕೊಂಡು ಬಾಗಿಲ ಹೊಸ್ತಿಲ ಮೇಲೆ ಕುಳಿತುಕೊಂಡು ತನ್ನ ನಖಗಳಿಂದ ಆ ರಾಕ್ಷಸನ ಕರುಳನ್ನು ಸೀಳಿ ಅದನ್ನೇ ಮಾಲೆಯಾಗಿ ಧರಿಸಿ ಮೃತ ಶರೀರವನ್ನು ಒಗೆದನು. ಹಿರಣ್ಯಕಶಿಪುವು ಪ್ರಾಣ ಬಿಟ್ಟಿದ್ದನು. ಪ್ರಹ್ಲಾದನು ಶ್ರೀ ನರಸಿಂಹದೇವರನ್ನು ಅಖಂಡವಾಗಿ ಸ್ತುತಿಸಿ ಅವನ ಉಗ್ರ ಸ್ವರೂಪವನ್ನು ಶಾಂತಗೊಳಿಸಿದನು. ಬಳಿಕ ನರಸಿಂಹನು, ವತ್ಸ, ನನ್ನ ಭಕ್ತನಾಗಿಯೂ ನೀನು ದೈತ್ಯನ ಕೈಯಲ್ಲಿ ಸಿಲುಕಿ ಪಡಬಾರದ ಕಷ್ಟಗಳನ್ನು ಪಡಬೇಕಾಯಿತು ಎಂದು ಹರಿನಾಮ ಸ್ಮರಣೆ ಬಿಡದ ನಿನ್ನ ದೃಢತೆಯನ್ನು ಕಂಡು ನನಗೆ ಆನಂದ ಉಂಟಾಗಿದೆ. ಬೇಕಾದ ವರಗಳನ್ನು ಕೇಳಿಕೊ, ಅನುಗ್ರಹಿಸುವೆ ಎನ್ನಲು ಭಕ್ತ ಪ್ರಹ್ಲಾದನು ತನಗಾಗಿ ಏನೂ ಬೇಡಲಿಲ್ಲ. ದೈತ್ಯ ಬಾಲಕರನ್ನು ಉದ್ಧರಿಸು, ನಿನ್ನಲ್ಲಿ ಸದಾ ಭಕ್ತಿ ಇಟ್ಟಿರುವಂತೆ ಅನುಗ್ರಹಿಸು ಎಂದು ಬೇಡಿಕೊಂಡನು. ನರಸಿಂಹನು ಅಂತೆಯೇ ಅನುಗ್ರಹಿಸಿ ನೀನು ಚಿರಂಜೀವಿಯಾಗು ಎಂದು ಹರಸಿ ಅಂತರ್ಧ್ಯಾನನಾದನು. ಪ್ರಹ್ಲಾದನೇ ಮುಂದೆ ಭೂಮಂಡಲದ ಅಧಿಪತಿಯಾಗಿ ಶ್ರೇಷ್ಠ ಶ್ರೇಷ್ಠ ಭಗವತ್ತೋತ್ತಮನಾಗಿ ಸತ್ಕಾರಗಳನ್ನು ಮಾಡುತ್ತಾ ಗಿರಿಪ್ರಾಯವಾದ ಪುಣ್ಯವನ್ನು ಸಂಪಾದಿಸಿದನು. ಪ್ರಹ್ಲಾದರಾಜರು ತಾವು ಗಳಿಸಿದ ಅತಿಶಯ ಪುಣ್ಯದಿಂದ ಮತ್ತೊಮ್ಮೆ ಭೂಲೋಕದಲ್ಲಿ ಬಾಲಿಕಾರಾಜನಾಗಿ ಅವತರಿಸಿ ತನ್ನನ್ನನುಸರಿಸಿದ ಜನರಿಗೆ ಪುಣ್ಯ ವಿತರಿಸಬೇಕಾಯಿತು. ಪರಮಾತ್ಮನನ್ನು
ಒಲಿಸುವ ಮಾರ್ಗ ತಿಳಿಯದೆ ಪರಿತಪಿಸುವ ರಾಜನನ್ನು ಬಿಟ್ಟು ತಾನೊಬ್ಬನೇ ಮುಕ್ತಿ ಹೊಂದಲು ಪ್ರಹ್ಲಾದರಾಜರು ಬಯಸಲಿಲ್ಲ. ದ್ವಾಪರಯುಗದಲ್ಲಿ ಬಾಲಿಕರಾಜನಾಗಿ ಜನಿಸಿ ಶ್ರೀಕೃಷ್ಣನನ್ನು ಸೇವಿಸುವುದರ ಮೂಲಕ ಧನ್ಯತೆ ಪಡೆದರು. ಬಾಲಿಕೋ ರಾಜಸ್ತೋತ್ತಮಃ ಹಿರಣ್ಯಕಶಿಪೋ ಪುತ್ರಃ ಎಂದು ಶ್ರೀ ಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಹೇಳಿದೆ. ಬಾಲಿಕ ಮಹಾಪರಾಕ್ರಮಿ. ದ್ವಾಪರಯುಗದಲ್ಲಿದ್ದ ಒಬ್ಬ ರಾಜ, ಶ್ರೀಹರಿಯ ಪರಮಭಕ್ತ, ಪ್ರಖ್ಯಾತ ಚಂದ್ರವಂಶದಲ್ಲಿ ಜನಿಸಿ ಬಂದ ಬಾಲಿಕ. ಶ್ರೀಕೃಷ್ಣನು ನಾರಾಯಣನ ಅವತಾರ ಎಂಬುದು ತಿಳಿದಿತ್ತು. ಕೃಷ್ಣನು ಪಾಂಡವರು ಕೈಗೊಂಡ ರಾಜಸೂಯ ಯಾಗಕ್ಕೆ ಆಹ್ವಾನಿತನಾಗಿ ಹೋಗಿದ್ದಾಗ ಬಾಲಿಕನು ಧರ್ಮರಾಜನಿಂದ ಆಹ್ವಾನಿತನಾಗಿ ಬಂದಿದ್ದನು. ಬಾಲಿಕನಿಗೆ ಎಲ್ಲಿಲ್ಲದ ಸಂತೋಷ. ಭೀಮಸೇನನ ಮೇಲೆ ಅವನಿಗೆ ವಿಶ್ವಾಸ. ವಾಯುದೇವರ ಎರಡನೆಯ ಅವತಾರ ಭೀಮನೆಂಬುದು ಅವನಿಗೆ ಇಂಗಿತವಾಗಿದ್ದಿತ್ತು. ರಾಜಸೂಯ ಯಾಗಕ್ಕೆ ಹಲವು ದೇಶದ ರಾಜರುಗಳು ಬಂದಿದ್ದರು. ಧರ್ಮರಾಯ ಮತ್ತು ದ್ರೌಪದಿ ಈ ದಂಪತಿಗಳಿಗೆ ಕಪ್ಪ ಕಾಣಿಕೆಗಳನ್ನು, ಉಡುಗೊರೆಯನ್ನು ತಂದು ಒಪ್ಪಿಸುತ್ತಿದ್ದರು. ರಾಜಸೂಯ ಯಾಗದಲ್ಲಿ ಶ್ರೀಕೃಷ್ಣನಿಗೆ ಅಗ್ರಪೂಜೆ ಸಂದಿತು. ಬಾಲಿಕ ರತ್ನಖಚಿತವಾದ ಬಂಗಾರದ ರಥವನ್ನೇ ತಯಾರಿಸಿ ಕಾಣಿಕೆಯಾಗಿ ತಂದಿದ್ದನು. ಯಾಗಕಾಲದಲ್ಲಿ ಆ ದಿವ್ಯವಾದ ರಥವನ್ನು ಭೀಮಸೇನನ ಮೂಲಕ ಧರ್ಮರಾಜನಿಗೆ ಭಕ್ತಿಪೂರ್ವಕವಾಗಿ ಅರ್ಪಿಸಿದನು. ರಥವನ್ನು ನೋಡಲು ಎರಡು ಕಣ್ಣು ಸಾಲದಾಗಿತ್ತು. ಶ್ರೀಕೃಷ್ಣ ರಥವನ್ನು ಕಂಡು ಹಿಗ್ಗಿದನು. ಬಾಲಿಕನು ನೀಡಿದ ಅಪರೂಪದ ಕಾಣಿಕೆಯನ್ನು ಕಂಡು ನೆರೆದಿದ್ದ ರಾಜಾದಿರಾಜರು, ಪ್ರಜಾಕೋಟಿ ಬಾಲಿಕನನ್ನು ಮನಸಾರ ಅಭಿನಂದಿಸಿದರು. ರಥದ ಕಾಣಿಕೆಯಿಂದಾಗಿ ಬಾಲಿಕ ಅಪಾರ ಪುಣ್ಯವನ್ನೇ ಸಂಪಾದಿಸಿದನು. ರಾಜಸೂಯ ಯಾಗ ಕಾಲದಲ್ಲಿ ಚೇದಿರಾಜ ಶಿಶುಪಾಲ ಶ್ರೀಕೃಷ್ಣನನ್ನು ನಿಂದಿಸಿ ಅವನ ಆಗ್ರಹಕ್ಕೆ ತುತ್ತಾಗಿ ಹತನಾದನು. ಬಳಿಕ ಯಾಗವು ನಿರ್ವಿಘ್ನವಾಗಿ ನಡೆದು ಎಲ್ಲರೂ ಸಂತೋಷದಿಂದ ತಮ್ಮ ತಮ್ಮ ರಾಜ್ಯಗಳಿಗೆ ಹಿಂದಿರುಗಿದರು. ಬಾಲಿಕ ಕೃಷ್ಣನ ಪರಮಭಕ್ತನೇ ಆಗಿದ್ದರೂ ಮಗಧ ದೇಶದ ರಾಜನಾಗಿದ್ದ. ಜರಾಸಂಧನಿಗೆ ಹೆದರಿ ಅವನ ಪಕ್ಷ ಸೇರಿಕೊಂಡನು. ಇದರಿಂದಾಗಿ ಬಾಲಿಕ ಕೃಷ್ಣನೊಡನೆ ಹಲವು ಬಾರಿ ಯುದ್ಧ ಮಾಡಬೇಕಾಗಿತ್ತು. ಕುರುಕ್ಷೇತ್ರ ಯುದ್ಧ ನಡೆದಾಗ ವಿಧಿಯಿಲ್ಲದೆ ಬಾಲಿಕ ಕೌರವರ ಪಕ್ಷ ಸೇರಿ ಪಾಂಡವರ ವಿರುದ್ಧ ಹೋರಾಡಬೇಕಾಯಿತು. ಭಗವದ್ಭಕ್ತರು ಸಾತ್ವಿಕರು ಆದ ಧರ್ಮರಾಜಾದಿಗಳೊಡನೆ ಯುದ್ಧ ಮಾಡಬೇಕಾಗಿ ಬಂದಾಗ ಬಾಲಿಕನಿಗೆ ಪಶ್ಚಾತ್ತಾಪ ಉಂಟಾಯಿತು. ಆಗ ಅವನು ಯುದ್ಧದಲ್ಲಿ ವಾಯುದೇವರ ಸುತನಾದ ಭೀಮನಿಂದಲೇ ಹತನಾಗಲು ಆಶಿಸಿದನು. ರಣರಂಗದಲ್ಲಿ ಮೇಲಿಂದ ಮೇಲೆ ಭೀಮನೊಡನೆ ಸೆಣಸುತ್ತಾ ಅವನೊಂದಿಗೆ ಹೋರಾಡಿದರು. ಯುದ್ಧ ಕಾಲದಲ್ಲಿ ಭೀಮಸೇನನನ್ನು ಅಪಾರವಾಗಿ ಸ್ತುತಿಸಿದನು. ಇವರಿಬ್ಬರಿಗೂ ನಡೆದ ಯುದ್ಧದಲ್ಲಿ ಬಾಲಿಕ ಭೀಮಸೇನನಿಂದ ಹತನಾಗಿ ನರಕದ ಯಾತನೆಯಿಂದ ಪಾರಾದನು. ಬಾಲಿಕ ಸ್ವಾಭಾವಿಕವಾಗಿ ಹರಿಭಕ್ತನಾದರೂ ಸಂದರ್ಭ ದೆಸೆಯಿಂದಾಗಿ ಕೌರವರೊಡನೆ ನಿಂದು ಹರಿದ್ರೋಹವೆಸಗಿದ ಕಾರಣ ಕಲಿಯುಗದಲ್ಲಿ ವ್ಯಾಸರಾಯರಾಗಿಯೂ ಬಳಿಕ ಶ್ರೀ ರಾಘವೇಂದ್ರರಾಗಿಯೂ ಅವತರಿಸಿ ಕಡುಬಡತನವನ್ನು ಅನುಭವಿಸಿದ. ಗಳಿಸಿದ ಅನಿಷ್ಟ ಪುಣ್ಯದ ಕ್ಷಯಕ್ಕಾಗಿ ಮತ್ತೆ ಮತ್ತೆ ಜನ್ಮ ತಾಳಬೇಕಾಯಿತು. ಬಾಲಿಕನೇ ವೈದಿಕ ತತ್ವಗಳ ಪ್ರಸಾರ ಹಾಗೂ ಹರಿದಾಸ ಪಂಥದ ಉನ್ನತಿಗಾಗಿ ಶ್ರೀ ವ್ಯಾಸರಾಜ ಗುರು ಸಾರ್ವಭೌಮರಾಗಿ ಅವತರಿಸಿದನೆಂದು ಹೇಳುವರು.